Hi hello friends, welcome back to my channel. ಬನ್ನಿ ಬನ್ನಿ, ವಿಡಿಯೋ ಸ್ಟಾರ್ಟ್ ಆಗ್ತಿದ್ದಂಗೆ ಹಸುಗಳು ನೋಡ್ತಾ ಇದ್ದೀರಲ್ಲ. ಸೊ ನಾನಿವತ್ತು ನಿಮ್ಮನ್ನು ಬೆಂಗಳೂರಿಂದ ಒಂದು ಅರವತ್ತು ಕಿಲೋಮೀಟ್ರು ದೂರದಲ್ಲಿರೋ ಘಾಟಿ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಸೊ ಅಲ್ಲಿ ಇವತ್ತು ದನಗಳ ಪರ್ಸೆ ಜಾತ್ರೆ ನಡೀತಾ ಇದೆ. ಸೊ ಜಾತ್ರೆ ಮುಂಚೆಗೆ ಆಗೋಗಿದೆ, ಇವತ್ತು ದನಗಳ ಪರ್ಸೆ ನಡೀತಾ ಇದೆ. ಸೊ ನೋಡ್ತಿರ್ಬೋದು, ಒಂದೊಂದು ದನಗಳು ಕೂಡ ವಿಶೇಷವಾಗಿ ಒಂದು ಚೆನ್ನಾಗಿ ಕಾಣಿಸ್ತಾ ಇದ್ದಾವೆ. ಸೊ ಇದನ್ನು ನೋಡ್ತಾ ಸೊ ಪೆಂಡಲ್ಗಳನ್ನೆಲ್ಲ ಹಾಕ್ಕೊಂಡು ದನಗಳನ್ನ ಶೋ ಇಟ್ಟಿದ್ದಾರೆ. ಅಂದರೆ ಅವ್ರು ಮಾಟ ಮಾರಾಟ ಕೂಡ ಕೂಡ ಮಾಡ್ಕೊತಾರೆ. ಸೊ ನೋಡ್ತಿರ್ಬೋದು, ಒಂದೊಂದು ಹಸುಗಳು ಕೂಡ ತುಂಬಾ ಚೆನ್ನಾಗಿದ್ದಾವೆ. ಪೆಂಡಾಲು ಎಲ್ಲ ಹಾಕಿ ಅವುಗಳನ್ನ ಕಟ್ಟಾಕಿರ್ತಾರೆ. ಸೊ ಫುಲ್ಲು ಟ್ರಾಫಿಕ್ ಜಾಮು ನೋಡ್ತಿರ್ಬೋದು. ಹಸುಗಳು ಏನು ತುಂಬ ಲಕ್ಷಣವಾಗಿ ಕಾಣ್ತಾ ಇದ್ದಾವೆ ಹಸುಗಳು. ಅದಕ್ಕೆ ಹೂವಿನ ಅಲಂಕಾರಗಳನ್ನು ಕೂಡ ಮಾಡಿದ್ದಾರೆ. ಜನ ಫುಲ್ಲು ಮುಗಿಬೀಳ್ತಿದ್ದಾರೆ ನೋಡೋದಿಕ್ಕೆ. ತುಂಬಾನೇ ಗಲಾಟೆ ಇತ್ತು. ಸೊ ನನ್ನ ವಾಯ್ಸು ಕೇಳಿಸ್ತೇ ಇರ್ಬೋದು ನಿಮಗೆ. ಸೊ ನೋಡಿ, ತುಂಬಾನೇ ಚೆನ್ನಾಗಿ ಕಾಣಿಸ್ತಾ ಇದ್ದಾವೆ ಹಸುಗಳು. ಸೊ ಈ ರೀತಿ ಹಸುಗಳನ್ನ ನಾವು ಹಳ್ಳಿ ಕಡೆ ಹೋದ್ರೂ ನೋಡ್ಬೋದಷ್ಟೇ. ಸೊ ಈ ರೀತಿ ಇಷ್ಟು ಹಸುಗಳನ್ನ ನೋಡೋ ಅಂಥ ಒಂದು ಇದು ಗಳಿಗೆ ಕೂಡು ಬಂತು. ಸೊ ಇವರು ಒಂದು ವೇಷನ ಹಾಕ್ಕೊಂಡಿದ್ರು. ಸೊ ಅವರು ಹಾಯ್ ಮಾಡ್ತಾ ಇದ್ದಾರೆ ಕ್ಯಾಮ್ರಾ ನೋಡಿ. ಸೊ ನೋಡ್ತಿರ್ಬೋದು, ಹಸುಗಳು ಎಲ್ಲಿ ನೋಡಿದ್ರು ಕೂಡ ಹಸುಗಳನ್ನೇ ಇಟ್ಕೊಂಡಿದ್ದಾರೆ. ಮತ್ತು ಹಸುಗಳನ್ನ ಕಟ್ಟಾಕ್ತಕ್ಕಂಥ ಹಗ್ಗಗಳಾಗ್ಬೋದು, ಮತ್ತು ಕೃಷಿಗೆ ಬೇಕಾದಂಥ ಒಂದು ಸೌ ಇದು ಇಲ್ಲಿ ಕೃಷಿಗೆ ಬೇಕಾಗಿರ್ತಕ್ಕಂಥ ಸಾಮಗ್ರಿಗಳನ್ನೂ ಕೂಡ ಮಾರ್ತಾ ಇದ್ದಾರೆ ಅಣ್ಣ. ಹಾಗೆ ಈ ಅಜ್ಜಿ ಸ್ವಲ್ಪ ಕಡಲೆಕಾಯಿನ ಹುರಿದ್ಬಿಟ್ಟು ಮಾರ್ತಾ ಇದ್ದಾರೆ. ಸೊ ಜಾತ್ರೆ ಅಂದಮೇಲೆ ತುಂಬಾ ಗಜಿಬಿಜಿ ಇರುತ್ತೆ. ಸೊ ಅದರಲ್ಲೂ ಇದನ್ನೆಲ್ಲ ನೋಡೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಕಬ್ಬು ಎಲ್ಲ ಮಾರ್ತಾ ಇದ್ದಾರೆ. ಸೊ ನೋಡ್ತಿರ್ಬೋದು ಹಸುಗಳು ಎಷ್ಟು ಚೆನ್ನಾಗಿದಾವೆ ನೋಡಿ. ಹಾಗೆ ನೋಡಿ, ಜಾಣನ್ಗೆ ಸೊ ಚೌಟಿ ಎಲ್ಲದನ್ನು ಕೂಡ ಮಾರ್ತಾ ಇದ್ದಾರೆ. ಹಾಗೆ ಕೈಯಲ್ಲಿ ಹೆಣ್ದಿರ್ತಕ್ಕಂಥ ಬ್ಯಾಗುಗಳಾಗ್ಬೋದು, ಕಬ್ಬಿಣದ ತವಾಗಳು, ಒನಕೆ ಪ್ರತಿಯೊಂದು ಮಾರ್ತಾ ಇದ್ದಾರೆ ನೋಡಿ. ಜಾತ್ರೆ ಅಂದರೆ ಪ್ರತಿಯೊಂದು ಸಿಗುವಂಥ.